ಇನ್ನು ಪ್ರತಿಷ್ಠಿತ ಕದನ ಆಗಿದೆ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಚುನಾವಣೆ. ಈಗಾಗಲೇ ಚುನಾವಣಾ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. Venkatesh Prasad versus KN Shanthakumar ಮಧ್ಯೆ ಈಗ ನೇರ ಹಣಾಹಣಿ ಇರೋದು. KSCA ಚುನಾವಣೆಯಲ್ಲಿ ಇವತ್ತು ನಡೀತಾ ಇರುವಂತಹ ಚುನಾವಣೆಯಲ್ಲಿ ಹೈಟೆಕ್ ಟೆಕ್ನಾಲಜಿಯನ್ನು ಕೂಡ ಬಳಕೆ ಮಾಡಿಕೊಳ್ಳಲಾಗಿದೆ. ಮತದಾರರ ಅನುಕೂಲಕ್ಕೆ ಡಿಜಿಟಲ್ ವೋಟಿಂಗ್ ಅನ್ನ ಈಗ ಬಳಕೆ ಮಾಡಲಾಗ್ತಿದೆ. ಮೊದಲು ಕಂಪ್ಯೂಟರ್ ಸ್ಕ್ರೀನ್ನಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಹೈಟೆಕ್ ಟೆಕ್ನಾಲಜಿಯನ್ನ ವೋಟಿಂಗ್ಗೆ ಬಳಸಿಕೊಳ್ಳಲಾಗಿದೆ. 1563 ಆಜೀವ ಸದಸ್ಯರು ಹಾಗೂ 348 ಕ್ಲಬ್ಗಳ ಸಾಂಸ್ಥಿಕ ಸದಸ್ಯರು ಮತದಾನ ಮಾಡೋದಕ್ಕೆ ಅರ್ಹರಿದ್ದಾರೆ. ಒಟ್ಟು 1911 ಸದಸ್ಯರಿಂದ KSCA ಅಧ್ಯಕ್ಷ ಗಾದಿಗೆ ಮತದಾನ ನಡೆಯಲಿದೆ. KSCAಗೆ ಇವತ್ತೇ ಮತದಾನ ನಡೀತಾ ಇದೆ. ಇವತ್ತು ಸಂಜೆ ಫಲಿತಾಂಶ ಹೊರಬೀಳಲಿದೆ. ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವಂತಹ ಕದನ. ಒಂದು ಕಡೆಯಲ್ಲಿ ವೆಂಕಟೇಶ್ ಪ್ರಸಾದ್, ಮತ್ತೊಂದು ಕಡೆಯಲ್ಲಿ KN Shanthakumar, ಇಬ್ಬರ ನಡುವೆ ನಡೀತಾ ಇರುವಂತಹ ಹಣಾಹಣಿ. ಅದರಲ್ಲೂ ಕೂಡ ಎರಡು ಬಣಗಳ ನಡುವೆ ನಡೀತಾ ಇರುವಂತಹ ಹಣಾಹಣಿ ಇದು. ಸೊ ಹೀಗಾಗಿ ಸಾಕಷ್ಟು ಪೈಪೋಟಿ ಇದೆ, ಸಾಕಷ್ಟು ಕುತೂಹಲ ಇದೆ, ಒಂದಷ್ಟು ಕಾನೂನು ಹೋರಾಟಗಳು ಕೂಡ ನಡೆದ್ವು. ಇದೆಲ್ಲದರ ನಂತರ ಈಗ ಅಂತಿಮವಾಗಿ ವೆಂಕಟೇಶ್ ಪ್ರಸಾದ್ ಹಾಗೂ KN Shanthakumar ಅಧ್ಯಕ್ಷ ಗಾದಿಗಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಒಟ್ಟು 1911 ಸದಸ್ಯರು ಇವತ್ತು ಮತದಾನ ಮಾಡುವ ಮೂಲಕ ಅಧ್ಯಕ್ಷರನ್ನ ಆಯ್ಕೆ ಮಾಡಲಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಸಾಕಷ್ಟು ಕುತೂಹಲ ಇದೆ KSCA ಚುನಾವಣೆ ಏನಾಗಬಹುದು ಅನ್ನುವಂಥದ್ದು, ಸಾಕಷ್ಟು ಕಾನೂನು ಹೋರಾಟಗಳು ಕೂಡ ನಡೆದ್ವು. ಸೊ ಇವತ್ತು ಯಾವ ರೀತಿಯಾಗಿ ಎಲೆಕ್ಷನ್ ಈಗಾಗಲೇ ಚುನಾವಣೆ ನಡೀತಾ ಇದೆ, ಜೊತೆಗೆ ಹೊಸದಾಗಿ ಹೈಟೆಕ್ ಟೆಕ್ನಾಲಜಿ ಬಳಸಿರುವಂಥದ್ದು. ಸೊ ಈ ಬಗ್ಗೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗೋದಾದ್ರೆ.
ನಿಜ ಮಧುಕರ್, ಅಂದರೆ ಹಲವು ತಿಂಗಳಿಂದ ಇದು ಭಾರಿ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿತ್ತು. ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಕಾನೂನು ಸಮರಗಳು ಕೂಡ ನಡೀತು. ಇದೀಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿರುವಂಥದ್ದು. KSCA ಗದ್ದುಗೆಯನ್ನು ಯಾರು ಏರ್ತಾರೆ ಅನ್ನೋದನ್ನ ಇವತ್ತು ನಿರ್ಧಾರವಾಗುತ್ತೆ. ಈಗಾಗಲೇ ಚುನಾವಣಾ ಪ್ರಕ್ರಿಯೆ ಕೂಡ ಆರಂಭವಾಗಿದೆ, ಮತದಾನ ಪ್ರಕ್ರಿಯೆ ಕೂಡ ಆರಂಭವಾಗಿರುವಂಥದ್ದು. ಈ ಬಾರಿಯ ಚುನಾವಣೆಗೆ ಹೈಟೆಕ್ ಟೆಕ್ನಾಲಜಿಯನ್ನು ಕೂಡ ಬಳಕೆ ಮಾಡಲಾಗಿದೆ. ನಾನೀಗ ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಭಾಗದಲ್ಲಿದ್ದೀನಿ. ಇಲ್ಲಿ ಬರುವಂತಹ ಮತದಾರರನ್ನ ಸೆಳೆಯೋದಕ್ಕೆ ಎರಡೂ ಬಣದ ಸದಸ್ಯರು ಕೂಡ ಅವರನ್ನ ಮಾತನಾಡಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟು 1911 ಮತದಾರರು ಈ ಒಂದು ಚುನಾವಣೆಯಲ್ಲಿ ಭಾಗಿಯಾಗ್ತಾರೆ. ಒಂದ್ ಕಡೆ ಬ್ರಿಜೇಶ್ ಪಟೇಲ್ ಅವರ ತಂಡ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಏನು ಅನಿಲ್ ಕುಂಬ್ಳೆ ಅವರು ಬೆಂಬಲಿತರಾಗಿರುವಂತಹ ಒಂದು ವೆಂಕಟೇಶ್ ಪ್ರಸಾದ್ ಅವರ ಬಣ್ಣ ಕೂಡ ಮತ್ತೊಂದು ಕಡೆ ಇದೆ. ಈಗ 5 ಗಂಟೆವರೆಗೂ ಕೂಡ ಚುನಾವಣಾ ಪ್ರಕ್ರಿಯೆ ನಡೆಯುತ್ತೆ. ನಂತರದಲ್ಲಿ 7 ಗಂಟೆಗೆ ಇದರ ಫಲಿತಾಂಶ ಕೂಡ ಬರುತ್ತೆ. ಈಗ ನಾವು ನೋಡ್ತಾ ಇರ್ಬೋದು, ಈ ಬರುವಂತಹ ಪ್ರತಿಯೊಬ್ಬ ಸದಸ್ಯರಿಗೆ ತಮ್ಮ ತಮ್ಮ ಏನು ಗುಂಪಿನವರು ಒಂದೊಂದು ಚೀಟಿಯನ್ನು ಕೊಟ್ಟು ಇವರಿಗೆ ಮತವನ್ನು ಹಾಕಿ ಅಂತ ಹೇಳಿ ಅವರನ್ನ ಸೆಳೆಯುವಂತಹ ಕೆಲಸ ಕೂಡ ಮಾಡ್ತಿರುವಂಥದ್ದು. ಕಳೆದ 2-3 ತಿಂಗಳಿಂದ ಸಾಕಷ್ಟು ಚರ್ಚೆಯಲ್ಲಿರುವಂತಹ ಒಂದು ಪ್ರತಿಷ್ಠೆಯ ಚುನಾವಣೆ ಇದು. ಸದ್ಯಕ್ಕೆ ಚುನಾವಣೆಗೆ ಬರುವಂತಹ ಎಲ್ಲ ಮತದಾರರು ಕೂಡ ಒಳಗಡೆ ಹೋಗುವಂತಹ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಚುನಾವಣಾ ಅಧಿಕಾರಿ ಆಗಿರುವಂತಹ ಬಸವರಾಜರು ಮತದಾನ ಪ್ರಕ್ರಿಯೆಯನ್ನು ಕೂಡ ಆರಂಭ ಮಾಡಿದ್ದಾರೆ. ನನ್ನ ಜೊತೆಗೆ ಮತದಾರರೊಬ್ಬರು ಇದ್ದಾರೆ. ಮೇಡಮ್, ಹೇಗೆ ನಡೀತಿದೆ ಚುನಾವಣೆ?
ಚೆನ್ನಾಗಿ ನಡೀತಾ ಇದೆ. ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ ವೇರಿಯಸ್ ಇದು ನಡೀತಾ ಇದೆ ಅಂತ. ತುಂಬ ಜನ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ತುಂಬ ಜನ ಇಲ್ಲಿ ಬಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ನಾನು ಟೀಮ್ ವೆಂಕಟೇಶ್ ಪ್ರಸಾದ್ಗೆ ಕ್ಯಾಂಪೇನ್ ಮಾಡೋಕ್ಕೆ ಇಲ್ಲಿ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು ಈ ಥರ ಯಾರು ಎಲೆಕ್ಷನ್ಗೆ ನಿಂತಿದ್ದಾಗ ಕ್ಯಾಂಪೇನ್ ಮಾಡ್ತಾ ಇದ್ದೀನಿ ಅಂತ. ಸೊ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದು ಇಂಪಾರ್ಟೆಂಟ್ ಅಲ್ಲ, ಏನೇ ಆದರೂ ಕ್ರಿಕೆಟ್ನ ಮುಂದೆ ತರೋದು ಇಂಪಾರ್ಟೆಂಟು ಅನ್ನೋದನ್ನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಈಗಾಗಲೇ ಮಧುಕರ್, ಈಗ ಬರುವಂತಹ ಇಲ್ಲಿ ನೋಡ್ತಾ ಇದೀವಿ, ಎಲ್ಲರೂ ಕೂಡ ಎರಡೂ ಬಣದವರು ಕೂಡ ಒಂದೊಂದು ಚೀಟಿಯನ್ನು ಕೊಡುವಂತಹ ಒಂದು ದುಂಬಾಲು ಬೀಳುವಂತಹ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ನಮಗೆ ಓಟ್ ಹಾಕಿ, ನಮಗೆ ಓಟ್ ಹಾಕಿ ಅಂತೇಳಿ. ಯಾಕಂದ್ರೆ ಇದು ಭಾರಿ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿರುವಂಥದ್ದು. ಯಾಕಂದ್ರೆ ಸಾಕಷ್ಟು ಬಾರಿ ಕೋರ್ಟ್ ಮೆಟ್ಲಿರುವಂತಹ ಸಂದರ್ಭದಲ್ಲಿ ಒಂದು ತಂಡದವರಿಗೆ ಜಯ ಸಿಕ್ಕರೆ ಮತ್ತೊಂದು ಬಾರಿ ಮತ್ತೊಂದು ತಂಡದವರಿಗೆ ಜಯ ಸಿಗ್ತಾ ಇತ್ತು. ಹೀಗಾಗಿ ಈಗ ಎರಡೂ ಬಣದವರಿಗೆ ಇದು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿರುವಂತಹ ಕಾರಣಕ್ಕಾಗಿ ಈಗಾಗಲೇ ಬ್ರಿಜೇಶ್ ಪಟೇಲ್ ಅವರು ಕೂಡ ಸ್ಥಳದಲ್ಲಿ ಇದ್ದಾರೆ. ಅವರು ಕೂಡ ಬರುವಂತಹ ಮತದಾರರನ್ನ ಸೆಳೆಯುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಅನಿಲ್ ಕುಂಬ್ಳೆ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಇನ್ನು ಬೇರೆ ಬೇರೆ ರೀತಿಯಂತಹ ಪ್ರತಿಷ್ಠಿತ ಕ್ರಿಕೆಟಿಗರು ಎಲ್ಲರೂ ಕೂಡ ಈ ಒಂದು ಚುನಾವಣೆಯಲ್ಲಿ ಮತದಾನ ಮಾಡುವಂತಹ ಕಾರಣಕ್ಕಾಗಿ ಈ ಒಂದು ಚುನಾವಣೆ ಭಾರಿ ಮಹತ್ವ ಪಡೆದುಕೊಂಡಿದೆ. ಸದ್ಯಕ್ಕೆ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಇನ್ನೇನು ಮತದಾನ ಪ್ರಕ್ರಿಯೆ ಆರಂಭವಾಗಿ ಸಂಜೆ 7 ಗಂಟೆಗೆ ಇದರ ಫಲಿತಾಂಶ ಕೂಡ ಬರುತ್ತೆ. ಆಗ KSCA ಗದ್ದುಗೆಯನ್ನು ಯಾರು ಹಿಡಿತಿದ್ದಾರೆ ಅಂತ ಹೇಳಿ ಗೊತ್ತಾಗತ್ತೆ. Madhukar.
Okay, thank you Muthappa ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.